ಪಂಚಮುಖ ರುದ್ರಾಕ್ಷಿಯನ್ನು ಹಾಕೋದ್ರ ಮೂಲಕವಾಗಿ ಯತ್ನಾಗೌಡರು ನಾವು ಮಾಡಿದೀವಿ. ಈಗ ಮತ್ತೋರ್ವ ನಮ್ಮ ಸಮಾಜದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಮನಗೂಳಿ ಮನೆತನದ ಅಪ್ಪುಗೌಡರು ಹಾಗೂ ಈ ಒಂದು ಬೃಹತ್ ಪಂಚ ಪುಷ್ಪಾರ್ಚನೆಯ ಈ ರ್ಯಾಲಿಗೆ ಯಾವ ರೀತಿಯಾಗಿ ಇದನ್ನ ಪುಷ್ಪಾರ್ಪಣೆ ಮಾಡ್ಬೇಕಂದಾಗ, ಇಲ್ಲ ಇದು 12ನೇ ತಾರೀಕು ವಿವೇಕಾನಂದ ಜಯಂತಿ ಐತಿ, 12 JCB ತಂದು ಪುಷ್ಪಾರ್ಪಣೆ ಮಾಡ್ಬೇಕಂತ ಹೇಳಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಂದು ಗಡಿಗೆ ಅವರು ಇವತ್ತು 12 JCB ವಿಶ್ವಗುರು ಬಸವಣ್ಣ, ಸಿದ್ದೇಶ್ವರ ಅಪ್ಪಾಜಿಯವರು, ಶಿವಯೋಗಿ ಸಿದ್ದರಾಮೇಶ್ವರರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸ್ವಾಮಿ ವಿವೇಕಾನಂದರ ಈ ಭಾವಚಿತ್ರದ ಭವ್ಯ ಮೆರವಣಿಗೆ ಮಾಡಿ ಮೈಸೂರಿಂದ ರಾಣಿ ಚೆನ್ನಮ್ಮನ್ನೇ ತರಿಸಿ ಇವತ್ತು ಪುಷ್ಪಾರ್ಪಣೆ ಮಾಡಿ ಇಡೀ ಸಮಾರಂಭವನ್ನು ಯಶಸ್ವಿಗೊಳಿಸುವ ಕೆಲಸವನ್ನು ಮಾಡಿದ ಕೀರ್ತಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಂದು ಗಡಿಗೆ ಅವರು ಸಲ್ಲುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಬಂಧುಗಳೇ, ಮೊನ್ನೆ 9ನೇ ತಾರೀಕು ಈ ಒಂದು ಕಂಚಿನ ಮೂರ್ತಿಯನ್ನ ಸ್ಥಾಪನೆಯನ್ನ ಮಾಡುವಂತ ಹಿನ್ನೆಲೆ ಒಳಗೆ ಬಹಳಷ್ಟು ಜನರ ಶ್ರಮ ಇದೆ. ಆ ಶ್ರಮದ ಪರಿಣಾಮವಾಗಿ ಮೊನ್ನೆ 9ನೇ ತಾರೀಕು ಕರ್ನಾಟಕ ಸರ್ಕಾರ ವತಿಯಿಂದ ಈ ಒಂದು ಚೆನ್ನಮ್ಮನ ಮೂರ್ತಿ ಅನಾವರಣಗೊಂಡಿತ್ತು. ಅವತ್ತೇ ನಾವೆಲ್ಲರೂ ಸಹ ಭಾಗವಹಿಸಬೇಕಾಗಿತ್ತು. ಆದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ವೇದಿಕೆಯನ್ನು ಯಾವ ಕಾರಣಕ್ಕೂ ಹಂಚಿಕೆ ಮಾಡುದಂತೇಳಿ ಸ್ವಾಭಿಮಾನದಿಂದ ನಾವೆಲ್ಲರೂ ಸಂಕಲ್ಪನ ತೊಟ್ಟಿದ್ವಿ. ಆ ಸ್ವಾಭಿಮಾನಕ್ಕೋಸ್ಕರವಾಗಿ ನಾ ಎಷ್ಟೇ ಒತ್ತಡ ಬಂದಾಗೂ ಸಹ ಅನಿವಾರ್ಯವಾಗಿ ಸರ್ಕಾರದವರು ಗೌರವ ಕೊಡ್ಲಿ, ಸಮಾಜ ವತಿಯಿಂದ ನಾವೆಲ್ಲರೂ ಮತ್ತೊಂದಿನ ಹೋಗಿ ಮಾಲಾರ್ಪಣೆ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ವಿ. ಆ ಪ್ರಯತ್ನವಾಗಿ ಪಂಚಮಸಾಲಿ ಸಮಾಜ ಬಾಂಧವರಂತಂದ್ರೆ ಏನಾದ್ರೂ ಒಂದು ಸಂಕಲ್ಪ ತೊಟ್ರೆ ಪ್ರಧಾನಮಂತ್ರಿಗಳಿರ್ಲಿ, ಮುಖ್ಯಮಂತ್ರಿಗಳಿರ್ಲಿ, ಯಾರೇ ಇರಲಿ, ಏನಾದ್ರು ಸಂಕಲ್ಪ ತೊಟ್ರೆ ಆ ಸಂಕಲ್ಪವನ್ನು ಗಟ್ಟಿಗೊಳಿಸ್ತೇವೆ ಅನ್ನೋದನ್ನ ನಾವು ನೀವು ಎಲ್ಲರೂ ಸಹ ಮಾಡಿ ತೋರಿಸಿದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಒಂದು ಚೆನ್ನಮ್ಮನ ಪ್ರತಿಮೆಯನ್ನ ಸ್ಥಾಪನೆ ಮಾಡುವಂತ ಹಿನ್ನೆಲೆ ಒಳಗೆ ಬಹಳ ದೊಡ್ಡ ಇತಿಹಾಸವಿದೆ. ಏನೋ ಹಿಂದೆ ನಗರಸಭೆಯಲ್ಲಿ ठराव ಪಾಸ್ ಮಾಡಿದ ಮೇಲೆ ನಮ್ಮೆಲ್ಲ ಸಮಾಜ ಬಾಂಧವರು ಬಂದು ಮನವಿ ಮಾಡಿಕೊಂಡಾಗ ನಮ್ಮ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ BM ಪಾಟೀಲ್ರು, ನಾವು ಎಲ್ಲ ಕೂಡಿ ನವೆಂಬರ್ 2ನೇ ತಾರೀಕು 2014ನೇ ಇಸ್ವಿಯಲ್ಲಿ ಇದೇ ಭಾಗದಲ್ಲಿ ಚೆನ್ನಮ್ಮ ನಾಮಫಲಕವನ್ನು ಅನಾವರಣ ಮಾಡಿದ್ವಿ. ಅದಾದ ಮೇಲೆ ಎಲ್ಲರೂ ಕೂಡಿ ಏನು ಉಮೇಶ್ ಕೋಳ್ಕೊಳ್ಳೋರಾಗಿರ್ಬೋದು, ನಮ್ಮ BS ಬಿರಾದರಾಗಿರ್ಬೋದು, ಅನೇಕ ನಮ್ಮ ಶರಣು ಆರೂರಾಗಿರ್ಬೋದು, ಅನೇಕ ಸಮಾಜದ ಮುಖಂಡರು ಎಲ್ಲ ಕೂಡಿ ಕಂಚಿನ ಮೂರ್ತಿಯನ್ನ ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ಆ ಒಂದು ಕಂಚಿನ ಮೂರ್ತಿಯನ್ನ ಹೈವೇ ರೋಡಲ್ಲಿ ಮಾಡ್ಲಿಕ್ಕೆ ಅವಕಾಶವಿಲ್ಲ, ಅದು ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ತೀರ್ಮಾನ ಮಾಡಿದಾಗ ಆ ಜಾಗ ಕೊಟ್ಟವರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ MB Patil ಅನ್ನೋದನ್ನ ಈ ಸಂದರ್ಭದಲ್ಲಿ ಅವರನ್ನು ನಾವು ಸ್ಮರಣೆ ಮಾಡ್ತೀವಿ. ಅದರ ಜೊತೆಯಲ್ಲಿ ಚೆನ್ನಮ್ಮನ ಮೂರ್ತಿ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲೇ ಇದೆ, ಈ ಬಸ್ ಸ್ಟ್ಯಾಂಡಿಗೂ ಚೆನ್ನಮ್ಮನ ಹೆಸರಿಡಬೇಕು ಅಂತ ಹೇಳಿ ಎಲ್ಲಾ ಸಮಾಜ ಬಾಂಧವರ ಅಪೇಕ್ಷೆಯಂತೆ ಕರ್ನಾಟಕ ಘನ ಸರ್ಕಾರ ರಾಮಲಿಂಗಾರೆಡ್ಡಿ ಅವರು ಚೆನ್ನಮ್ಮನ ಹೆಸರು ನಾಮಕರಣ ಮಾಡಿದ್ದಾರೆ. ಹಾಗಾಗಿ ಸರ್ಕಾರದ ಜಾಗದಲ್ಲಿ ಚೆನ್ನಮ್ಮನ ಮೂರ್ತಿ ಇತ್ತು ಅನ್ನೋ ಕಾರಣಕ್ಕೋಸ್ಕರವಾಗಿ ಮೊನ್ನೆ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡಿ ಸರ್ಕಾರ ವತಿಯಿಂದ ಚೆನ್ನಮ್ಮನ ಮೂರ್ತಿಯನ್ನ ಅನಾವರಣಗೊಳಿಸಿದ್ರು. ಅವತ್ತು ನಾವೆಲ್ಲರೂ ಸಹ ಒಂದು ಸಂಕಲ್ಪ ಮಾಡಿದ್ವಿ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗೂ ಅವ್ರ ಜೊತೆಯಲ್ಲಿ ನಾವು ಯಾರು ಸಹ ವೇದಿಕೆಯನ್ನ ಹಂಚ್ಕೊಂಡಿರ್ಲಿಲ್ಲ. ಆ ಮೀಸಲಾತಿ ಸಿಗೋರಿಗೆ ವೇದಿಕೆ ಹಂಚ್ಬಾರ್ದು, ಹಂಚ್ಕೊ ಹೇಳಿ ಸರ್ಕಾರದಲ್ಲಿ ನಾವು ಸಂಕಲ್ಪ ತೊಟ್ಟಿದ್ವಿ. ಅದೇ ಪ್ರಕಾರವಾಗಿ ಮೀಸಲಾತಿ ಸಿಗೋವರೆಗೂ ಸಿದ್ದರಾಮಯ್ಯ ಜೊತೆ ವೇದಿಕೆ ಹಂಚ್ಕೋಬಾರ್ದು ಅಂತ ನಾವು ತೀರ್ಮಾನ ಮಾಡಿದ್ವಿ. ಆದ್ರೆ ಅನಿವಾರ್ಯವಿತ್ತು. ಒಂದ್ ಕಡೆ ನಮ್ಮ ಸಮಾಜ ಬಾಂಧವರು ಬಹಳ ಕಷ್ಟಪಟ್ಟಿದ್ದು ಮಾಡಿದ್ರು. ಅವ್ರ ಪ್ರೀತಿಗೆ ಹೋಗೊಟ್ಟು ಹೋಗ್ಬೇಕು, ನಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಂತ ನೊಂದಂತರ ಜೊತೆ ಇರ್ಬೇಕನ್ನುವಂತ ಯಕ್ಷ ಪ್ರಶ್ನೆ ಕಾಡಿತ್ತು. ಹಾಗಾಗಿ ಯತ್ನಗೌಡರ ಸಲಹೆಯಂತೆ ಅವತ್ತು ಅನಿವಾರ್ಯವಾಗಿ ಹೋರಾಟಗಾರರಿಗೆ ಸ್ಪಂದಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಅವತ್ತು ನಾವು ಭಾಗವಹಿಸಕ್ಕಾಗ್ಲಿಲ್ಲ. ಹಾಗಾಗಿ ಇವತ್ತು 12ನೇ ತಾರೀಕು ಸ್ವಾಮಿ ವಿವೇಕಾನಂದರ ಜಯಂತಿ ಅಂದ್ರೆ ಚೆನ್ನಮ್ಮನ ವೀರಪುತ್ರ, ವೀರ ಸನ್ಯಾಸಿ, ಭಾರತ ಮಾತೆ ವೀರಪುತ್ರ, ಆ ಮಹಾನ್ ವ್ಯಕ್ತಿಯ ಜಯಂತಿ ಎಂದೇ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಚೆನ್ನಮ್ಮನ ಪ್ರತಿಮೆಯನ್ನು ಇವತ್ತು ಮಾಲಾರ್ಪಣೆ ಮಾಡಿ ಗೌರವವನ್ನು ಸಮರ್ಪಣೆ ಮಾಡಿದೀವಿ. ಈ ಉದ್ದೇಶಕ್ಕೋಸ್ಕರ ಬಿಜಾಪುರದಲ್ಲಿ ಇದುವರೆಗೆ ಬಸವಣ್ಣವರು, ಛತ್ರಪತಿ ಶಿವಾಜಿ ಮಹಾರಾಜರು, ಕನಕದಾಸರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಎದ್ದು ಕಾಣ್ತಾ ಇತ್ತು. ಇವತ್ತು ಈ ಒಂದು ಪ್ರತಿಮೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಎತ್ತರದ ಪ್ರತಿಮೆ ಅನ್ನುವಂಥದ್ದನ್ನ ಆದ್ರೆ ಮಾಡಿದ ಕೀರ್ತಿ ವಿಜಯಪುರ ಜನಕ್ಕೆ ಸಲ್ಲುತ್ತೆ, ವಿಜಯಪುರ ನಾಗರಿಕರಿಗೆ ಸಲ್ಲುತ್ತೆ ಅನ್ನುವಂಥ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತಾ, ನಾವು 3-4 ದಿನಗಳ ಹಿಂದೆ ಈ ಪಂಚ ಪುಷ್ಪಾರ್ಪಣೆ ಹೆಂಗ್ ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ನಾವು ಜಿಲ್ಲಾಧ್ಯಕ್ಷರು BM Patil ಆಗಿರ್ಬೋದು, ನಮ್ಮ ಸಿಟಿ ಅಧ್ಯಕ್ಷರು ಬುಕ್ಕಾಣರಾಗಿರ್ಬೋದು, ಎಲ್ಲರೂ ಕೂಡ್ಕೊಂಡು ವಿಚಾರ ಮಾಡಿದಾಗ ಇಲ್ಲ ಒಂದು 50 ಮಂದಿ ಕೂಡಿ ಮಾಲಾರ್ಪಣೆ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ನಂದವರು ಇಲ್ಲ ಅಪ್ಪರೇ, 12ನೇ ತಾರೀಕು ನಾನು 12 JCB ತರ್ತೇನೆ. JCB ಅಂದ್ರೆ ಬಸವನಗೌಡರಿಗೆ ಬಹಳ ಪ್ರೀತಿ, ವಿಜಯಪುರದವ್ರಿಗೆ ಬಹಳ ಪ್ರೀತಿ. ಹಾಗಾಗಿ 12ನೇ ತಾರೀಕು JCB ಇಂದ ಮಾಡೋಣ. ಆ JCB ಮುಂದಿನ 2028ಕ್ಕೂ JCB ಮೂಲಕವಾಗಿಯೇ ಕರ್ನಾಟಕ ಒಂದು ಆದರ್ಶವಾಗಿರ್ತಕ್ಕಂಥ ಚೆನ್ನಮ್ಮ ಕನಸನ್ನ ಕಂಡಿರ್ತಕ್ಕಂಥ ಚೆನ್ನಮ್ಮನ ರಾಜ್ಯ ಏನಿತ್ತು, ಸಂಗೊಳ್ಳಿ ರಾಯಣ್ಣ ರಾಜ್ಯ ಏನಿತ್ತು, ಮದಕರಿ ನಾಯಕನ ರಾಜ್ಯ ಏನಿತ್ತು, ಸಿಂಧೂರ್ ಲಕ್ಷ್ಮಣ ರಾಜ್ಯ ಏನಿತ್ತು, ಛತ್ರಪತಿ ಶಿವಾಜಿ ಮಹಾರಾಜ ಏನು ಆದರ್ಶ ದೇಶ ಕೊಂಡಿದ್ದು, ಅವರೆಲ್ಲರ ಕನಸನ್ನಾಗಿ ಸತ್ಯನೊಳಗೆ JCB ಮೂಲಕವೇ ಚೆನ್ನಮ್ಮನಿಗೆ ಪುಷ್ಪಾರ್ಪಣೆ ಮಾಡ್ಬೇಕಂತೇಳಿ ಇವತ್ತು ಅದ್ದೂರಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ, ಕೇವಲ ನಿನ್ನೆ ನಾನು ಪ್ರೆಸ್ ಮೀಟ್ ಮಾಡಕ್ ಹೋಗಿರ್ಲಿಲ್ಲ, ಕೇವಲ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೆ. ಪತ್ರಿಕೆ ಹೇಳಿಕೆಗೆ ಕರೆ ಕೊಟ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಇವತ್ತು ಬಂದು ಭಾಗವಹಿಸಿರಪ್ಪ ಅಂತಂದ್ರೆ ಚೆನ್ನಮ್ಮನ ಮೇಲೆ ನಿಮ್ಗೆ ಎಷ್ಟು ನಿಷ್ಠೆ ಇದೆ, ನೀವೆಷ್ಟು ಸ್ವಾಭಿಮಾನಗಳನ್ನ ಇವತ್ತು ನೀವೆಲ್ಲರೂ ಸಹ ತೋರಿಸ್ಕೊಟ್ಟಿದ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಮೊನ್ನೆ ನಡೆದಂತ 9ನೇ ತಾರೀಕು ನಡೆದಂತ ಆ ಕಾರ್ಯಕ್ರಮದಲ್ಲಿ ನಮ್ಮ ಶರಣು ಆಳರವರು ಬಂದಂತ ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ರು. ಇವತ್ತು ನಿಮಗೆ ನಮ್ಮ ಬುಕ್ಕಾಣಿ ಅವರು ಮತ್ತು ಮುಖಾರ್ತಿ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಮೊನ್ನೆ ನಡೆದಂತಹ 9ನೇ ತಾರೀಕು ಕಾರ್ಯಕ್ರಮಕ್ಕೆ ಆ ಪ್ರತಿಷ್ಠಾನ ಸಮಿತಿ ಅಧ್ಯಕ್ಷರಾದ ಉಮೇಶ್ ಕೋಳ್ಕುಳ ಆಗಿರ್ಬೋದು, ನಮ್ಮ ಉಪಾಧ್ಯಕ್ಷರಾದ BS ಆಗಿರ್ಬೋದು, ಒಟ್ಟಾರೆ ಸಮಿತಿ ಎಲ್ಲಾ ಪದಾಧಿಕಾರಿಗಳು, ಅವರು ಹೆಸರು ಹೇಳಕ್ ಹೋಗಲ್ಲ, ಎಲ್ಲರೂ ದುಡ್ತಾರೆ. ಅದೇ ಪ್ರಕಾರ ಇವತ್ತು ಸಹ ನೀವೆಲ್ಲರೂ ನಮ್ಮ ಬಬಲೇಶ್ವರ ತಾಲೂಕು ಅಧ್ಯಕ್ಷ ಈರಣ್ಣ ಶಿರಬಗೌಡರಾಗಿರ್ಬೋದು, ನಮ್ಮ ಇಂಡಿ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ VS Biradar ಆಗಿರ್ಬೋದು, ಮುದ್ದೇಬಿಹಾಳ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಅಂಬರೀಶ್ ಗೋಳಿಯರಾಗಿರ್ಬೋದು, ತಾಳಿಕೋಟಿ ಭಾಗದಿಂದ ಬಂದಿರತಕ್ಕಂಥ ಜನ ಆಗಿರ್ಬೋದು, ಸಿಂದಗಿ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಅಂಗರಿಗಿರಾಗಿರ್ಬೋದು, ಚಡಚಣ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ವಿಠಲ್ ಅವರಾಗಿರ್ಬೋದು, ಎಲ್ಲರೂ ಸಹ ಇವತ್ತು ಬಂದು ತಾವೆಲ್ಲರೂ ಒಂದೇ ಮಾತಿಗೆ ಗುರುಗಳ ಮಾತಿಗೆ ಹೋಗೊಟ್ಟು ನೀವೆಲ್ಲರೂ ಸಹ ಇವತ್ತು ಚೆನ್ನಮ್ಮನಿಗೆ ಗೌರವವನ್ನು ಕೊಡೋದ್ರ ಮೂಲಕವಾಗಿ ಮತ್ತೊಮ್ಮೆ ಸಾಬೀತುಪಡಿಸ್ತೀವಿ, ಚೆನ್ನಮ್ಮನ ಮಕ್ಕಳು ಸ್ವಾಭಿಮಾನದ ಮಕ್ಕಳು ಅನ್ನುವಂಥದ್ದನ್ನ ಮತ್ತೊಮ್ಮೆ ಇವತ್ತು ನಾವೆಲ್ಲ ತೋರಿಸ್ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿಕ್ಕೆ ಇಚ್ಛೆ ಪಡ್ತೀವಿ. ನಾವೆಲ್ಲರೂ ಕೂಡ್ಕೊಂಡು ಒಗ್ಗಟ್ಟಾಗಿ ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಏನೇ ಇರಲಿ, ದೇಶಕ್ಕೋಸ್ಕರ ನಾವೆಲ್ಲ ಒಂದೇ ತಾಯಿ ಮಕ್ಕಳಂತೆ ಹೋರಾಟ ಮಾಡೋ ಸಂಕಲ್ಪವನ್ನ ನಾವೆಲ್ಲರೂ ಸಹ ತೊಡೋಣ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ, ಹಾಗಾಗಿ ಈ ಒಂದು ವೇದಿಕೆ ಮೂಲಕ ಮಹಾನಗರ ಪಾಲಿಕೆಗೆ ನಾವೆಲ್ಲ ಒಕ್ಕೊತ್ತಾಯ ಮಾಡ್ತೀವಿ. ಏನಿಲ್ಲಿ ಆ ಮೀನಾಕ್ಷಿ ಸರ್ಕಲ್ ಅಂತ ಏನಿದೆ, ಅದು ಮೂಲತಃ ಬಸಲಿಂಗಪ್ಪ ದೇಶಮುಖರ ಸರ್ಕಲ್ ಅದು. ಹಾಗಾಗಿ ಆದಷ್ಟು ಬೇಗ ಚೆನ್ನಮ್ಮನಿಗೆ ಹೆಂಗ್ ಗೌರವ ಕೊಟ್ಟಿರಿ, ಮುಂದಿನ ದಿನಗಳಲ್ಲಿ ಜನವರಿ 26ನೇ ತಾರೀಕಿಗೆ ಆ ಒಂದು ಮೀನಾಕ್ಷಿ ಸರ್ಕಲ್ ಅನ್ನ ನಾಮಕರಣ ಬದಲಾವಣೆ ಮಾಡಿ ವೀರ ಶೂರ ಬಸಲಿಂಗಪ್ಪ ದೇಶಮುಖ ಹುತಾತ್ಮ ಸರ್ಕಲ್ ಅಂತೇಳಿ ನಾಮಕರಣ ಮಾಡುವಂತ ಪ್ರಯತ್ನವನ್ನ ಕರ್ನಾಟಕದ ಸರ್ಕಾರ ಮತ್ತು ಮಹಾನಗರ ಪಾಲಿಕೆಯವರು ಅತಿ ಶೀಘ್ರದಲ್ಲಿ ಕೈಗೊಳ್ಳಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಹಾಗಾಗಿ ಇವತ್ತು ಬಹಳ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಸಾಗಿದೆ. ಇದಕ್ಕೆ ಬಹಳ ಜನ ಕಷ್ಟಪಟ್ಟು ದುಡಿದಾರೆ. ಇಲ್ಲಿ ಮಹಿಳಾ ಘಟಕದ ಎಲ್ಲಾ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಬಹಳ ಕಷ್ಟಪಟ್ಟು ಈ ಒಂದು ಸಮಾರಂಭ ದುಡಿದಾರೆ. ನಮ್ಮ ವಕೀಲರ ಪರಿಷತ್ತಿನ ಶ್ರೀಶೈಲ್ ಮುಳ್ಜಿ ಮಾಡ್ಕೊಂಡು ಎಲ್ಲ ಪದಾಧಿಕಾರಿಗಳು, ನಮ್ಮ ಮಾಧ್ಯಮದ ವಕ್ತಾರಾಗಿರ್ತಕ್ಕಂಥ ನಮ್ಮ ಕಿರಣ್ಣ ಔಟಿಯವರು ಮೊದಲು ಮಾಡಿಕೊಂಡು, ನಮ್ಮ ಪಂಚಸೇನೆಯ ರಾಜ್ಯ ಸಂಚಾಲಕ ಗಂಗಶೆಟ್ಟಿ ಅವರು ಮೊದಲು ಮಾಡಿಕೊಂಡು, ಬಹಳ ಜನ ಕಷ್ಟಪಟ್ಟು ನಮ್ಮ ಕುಮಾರಗೌಡ ಪಾಟೀಲ್ರು ಅನೇಕರು ಬಹಳ ಕಷ್ಟಪಟ್ಟು ದುಡಿದಾರೆ. ಅವ್ರೆಲ್ರಿಗೂ ನಾನು ಈ ಮೂಲಕ ಧನ್ಯವಾದ ಹೇಳ್ತಾ ನಿಮ್ಗೆ ಇದಕ್ಕೆ ಇಚ್ಛೆ ಪಡ್ತೀನಿ. ಕೂಡಲ ಸಂಗಮ ಶ್ರೀಗಳು ಯಾವತ್ತು ಬದ್ಧತೆಗೆ ಹೆಸರಾಗಿರ್ತಕ್ಕಂಥವ್ರು. ಮೀಸಲಾತಿ ಸಿಗೋವರೆಗೂ ಏನು ಸಂಕಲ್ಪ ತೊಟ್ಟಿದ್ವಿ, ಅದು ಯಾರೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿಗಳು ಬರಲಿ, ಮೀಸಲಾತಿ ಸಿಗೋವರೆಗೂ ನಾವು ನೀವು ಪ್ರಾಮಾಣಿಕ ಒಂದು ಹೋರಾಟವನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಹಾಗಾಗಿ ಯಾವತ್ತು ನಾವು ಸಮಾಜದ ಪರವಾಗಿರ್ತೇವೆ, ಜನರ ಪರವಾಗಿರ್ತೇವೆ. ಇವತ್ತು ನಮ್ಮ ವಿಜಯಪುರದ ಶಾಸಕರಾಗಿರ್ತಕ್ಕಂಥ ಯತ್ನಾಳಗೌಡರು ಒಂದು ದೊಡ್ಡ ಶಕ್ತಿ ನಮಗೆ. ನಮಗೆ 100 ಜನ ಶಾಸಕರಿಗಿಂತ ಯತ್ನಾಗೌಡರಂತ ಬೆಳವಣಿಗೆ ಶಾಸಕ ಗಟ್ಟಿಯಾಗಿದ್ರೆ ಇಡೀ ಕರ್ನಾಟಕದ ಚಿತ್ರಣವನ್ನೇ ನಾವೆಲ್ಲರೂ ಸಹ ಬದಲಾಯಿಸಬಹುದು. ಹಾಗಾಗಿ ಎಲ್ಲಾ ಸಮಾಜದವರ ಸಹಕಾರ ಪಡ್ಕೊಂಡು ನಮ್ಮ ಸಮುದಾಯಕ್ಕೂ ಮತ್ತು ಉಳಿದ ಅನೇಕ ಸಮುದಾಯಕ್ಕೂ ನ್ಯಾಯವನ್ನು ಕೊಡುವ ಪ್ರಯತ್ನವನ್ನ ಎಲ್ಲರೂ ಕುಡ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಈ ಸಂದರ್ಭ ತಿಳಿಸ್ತಾ, ಇದು ಸೀನಿಯರ್ ಚೆನ್ನಮ್ಮ, ಅದು ಜೂನಿಯರ್ ಚೆನ್ನಮ್ಮ, ಅದ್ಭುತವಾಗಿ ಚೆನ್ನಮ್ಮನೇ ನಮ್ಮ ಜೊತೆ ಬಂದಷ್ಟು ಸಂತೋಷವಾಗಿದೆ. ಹಾಗಾಗಿ ಎಲ್ಲರ ಸಹಕಾರ ಕೊಟ್ಟಿರಿ. ಈಗ ನಮ್ಮ ದೇವರಹಿಪ್ಪರಗಿ ಶಾಸಕರಾಗಿರ್ತಕ್ಕಂಥ ರಾಜಗೌಡ ಪಾಟೀಲ್ರವರು ಸಹ ಬಂದು ಅವರು ಗೌರವಾರ್ಪಣೆ ಸಲ್ಲಿಸ್ತಾರೆ. ಅನೇಕ ಜನರು ಈ ಒಂದು ಸಮಾರಂಭಕ್ಕೆ ದುಡಿದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂತ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೂ, ಎಲ್ಲ ನಮ್ಮ ತಾಯಂದಿರಿಗೂ, ತಮಗೆಲ್ಲ ಸಹ ಧನ್ಯವಾದ ಅರ್ಪಿಸ್ತೇನೆ. ಇಲ್ಲಿ ಮಹಿಳಾ ಘಟಕದ ಅನೇಕ ತಾಯಂದಿರು ಕೆಳಗಡೆ ಕುಂತಾರೆ, ಅವರೆಲ್ಲರಿಗೂ ನಮ್ಮ ಸೋಮು ದೇವ ನಮ್ಮ ದೇವರಹಿಪ್ಪರಗಿ ಶಾಸಕರಾದ ರಾಜಗೌಡ ರಾಜಗೌಡರು ಬರ್ತಾರೆ. ಅವರೊಂದೆರಡು ಮಾತಾಡಿದ ಮೇಲೆ ಇವತ್ತಿನ ಸಮಾರಂಭವನ್ನು ಯಶಸ್ವಿಗೊಳಿಸೋಣ. ಯಥಾ ಪ್ರಕಾರ ನಾಳೆ 14ನೇ ತಾರೀಕು ಕೂಡಲ ಸಂಗಮದಲ್ಲಿ ಪಾದಯಾತ್ರೆಯ 5ನೇ ವರ್ಷಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕೂಡಲ ಸಂಗಮದ ಶ್ರೀಪೀಠದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ತಮಗೆಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ. ಈಗ ರಾಜಗೌಡರು ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ವೇದಿಕೆಗೆ ಬರ್ತಾರೆ, ಬಂದು ಅವರು ಪುಷ್ಪಾರ್ಪಣೆ ಮಾಡ್ತಾರೆ. ಅಪ್ಪಗೌಡರು ಮಾತನಾಡಿದರೆ ಕೊನೆಯದಾಗಿ ಎಲ್ಲರ ಪರವಾಗಿ ನಂದಗುಡಿಯವ್ರದ್ದು ಎರಡು ಅಪ್ಪಗೌಡರು ಒಂದೆರಡು.